Hi, good morning leaders. ಇವತ್ತು ಪ್ಲಾಟ್ ವಿಸಿಟಿಂಗ್
ರಾಜ್ಕುಮಾರ್ ತಾಂಬೆ.
ಮಾಡಿರೋದು ಹಿಕ್ಕನಗುತ್ತಿಯಲ್ಲಿ. ಸೊ ಇವತ್ತು ನೋಡ್ತಾ ಇರ್ಬೋದು ಈ ಒಂದು ಉಳ್ಳಾಗಡ್ಡಿ ಬೆಳೆಗೆ ಯಾವ ರೀತಿ ರಿಸಲ್ಟ್ ಇದೆ ಅಂತೇಳಿ ಕಣ್ಣಾರ್ಲೆ ನೋಡ್ಬೋದು. ಸೊ ಯಾವ ರೀತಿ ನಾವು ವರ್ಕ್ ಮಾಡಬೇಕು, ಅದರ ಜೊತೆಗೆ ಯಾವ ರೀತಿ ಕೆಲಸ ಮಾಡಬೇಕು, ಆಮೇಲೆ ರಿಸಲ್ಟ್ ಹೇಗೆ ತೆಗಿಬೇಕು ಅನ್ನೋದು ಇವತ್ತು ನಾನು ನೇರವಾಗಿ ನಾನೇನು ಮಾಡ್ತೀನಿ, ಹೊಲದ ಮಾಲಕರ ಹತ್ರ ಹೋಗ್ತೀನಿ. ಸೊ ಇವತ್ತು ಮಿಸ್ಟರ್ ರಾಜು ತಾಂಬೆ ಸರ್ ಅಂತೇಳಿ ಅವರು ಇವತ್ತು ಹೊಲಕ್ಕೆ ಹಾಕಿದ್ದಾರೆ. ಅವ್ರ ಬಾಯಿಂದ ಕೇಳೋಣ. ಸರ್, ರಾಜು ಸರ್, ಹೇಗೆ ಅನಿಸ್ತಾ ಇದೆ ನಿಮ್ಮದು?
ಸರ್, ಈಗ ಹಾಕಿವ್ರಿ, ಇದೆ ಫಸ್ಟ್ ಟೈಮ್ ರೀ. ಮತ್ತು ಈಗ ಚಲೋ ಅದ ರೀ ಸರ್.
ಹಾಂ. ಹಾಂ, ಮತ್ತು ಈ ಬೆಳೆ ಹಾಕಿರಲ್ಲ, ಎಷ್ಟು ದಿವ್ಸದ ಬೆಳೆ ಇದು?
ಇದು ಅಗಿ ಮಾಡಿ ಹಚ್ಚಿ ಸರ್, ಒಂದು ತಿಂಗಳಾಯ್ತು ರೀ.
ತಿಂಗಳಾಯ್ತಾ?
ಹ್ಞೂ.
ಯಾವುದು ಯಾವ್ಯಾವ ಪ್ರಾಡಕ್ಟ್ ಹೊಡೆದಿದ್ದೀರಿ ಇದಕ್ಕೆ?
ಈಗ ಸಾಯಿಲ್ ಕೇರ್ ಹೊಡೆದೇವು ರೀ.
ಹಾಂ.
ವಿಕ್ಟ್ರಿ ಕಂಪ್ನಿದು ಮತ್ತು ಸಾಯಿಲ್ ಬಸ್ಟರ್ ಹೊಡೆದೇವು ರೀ.
ಸಾಯಿಲ್ ಬೂಸ್ಟ್.
ಸಾಯಿಲ್ ಬೂಸ್ಟರ್ ಹೊಡೆದಿರಿ.
ಹಾಂ ರೀ.
ಎರಡು.
ಸೊ ಇದು ಈ ಉಳ್ಳಾಗಡ್ಡಿ ಹಚ್ಚಾಕತ್ತೀರಲ್ಲ, ಸೊ ಪ್ರತಿಯೊಂದು ಬೆಳೆಗೂ ನಮ್ಮ ಪ್ರಾಡಕ್ಟ್ ಬರುತ್ತೆ.
ಹ್ಞೂ. ಹಾಂ.
ಅದನ್ನು ಎಲ್ಲಕ್ಕೂ ಹಾಕಕ್ಕೆ ರೈತರಿಗೆ ಹೇಳಕ್ಕೇನು ಅಡ್ಡಿ ಇಲ್ಲಲ್ಲ?
ಹಾಂ, ಹೇಳ್ಬೋದು ಸರ್. ಅದು ಒಳ್ಳೆ ಇದು ಚಲೋ ಬೆಳೆ ಬತ್ತಂದ್ರೆ ನಾವು ಹೇಳಕ್ಕೇನು ತಪ್ಪಿಲ್ಲ ಸರ್, ಹೇಳ್ಬೋದು.
ಈಗ ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ಚೆನ್ನಾಗಿ ಅನ್ನಿಸ್ತೈತೆ, ಹೆಂಗೆ ಅನ್ನಿಸ್ತೈತೆ?
ಹಾಂ, ಈಗ ನಾವು ಚೆನ್ನಾಗಿದೆ ಸರ್.
ಹಾಂ, ಕ್ಲಿಯರಿಟಿ ಗೊತ್ತಾಗುತ್ತಾ?
ಹ್ಞೂ. ಹಾಂ ರೀ.
ಹಾಂ ಹಾಂ ಹಾಂ.
ಅದ.
ಚಲೋ ನಾವು ಮಣ್ಣದ ಅದು ಗರ್ಸ್ ಟೈಪ್ ಅದ ಮತ್ತು ಈ ಕಡೆ
ಮಣ್ಣು ಹಾಕ್ಸ್ಯಾರ ಮಾವ.
ಇಲ್ಲ, ಅದು ಇದು ಮಾಡೋದು ಚಾನಕೋಡಿ ಹಳದು
ಚಲೋ ಮಾಡ್ತಂದು ಹಾಕ್ಸ್ಯಾರ.
ಹ್ಞೂ ನಂಗೆ
ನೋಡಿಸಿ ನಾನು ಏನು ಮಾಡಿ ಆಚೆ ಕಡೆ ಹಂಗೆ.
ಮಿಕ್ಸ್ ಆಗ್ಬೇಕು, ನಂದು ಹಂಗೆ ಆಗ್ಯದ. ನಾವು ನೋಡೋದು ಒಂದು ಎರಡು ಸಲ ನೇಗ್ಲಿ ಮಿಕ್ಸ್ ಆಗತ್ತಾನ.
ಹ್ಞೂ.
ಸೊ ಇನ್ನೊಬ್ಬ ಗ್ರೇಟ್ ಲೀಡರ್ ಅಂತ ಹೇಳ್ಬೋದು. ಇವತ್ತು ಸಿಂದಗಿ ಭಾಗದ ಸ್ಟಾಕಿಸ್ಟ್, ಸೂಪರ್ ಸ್ಟಾಕಿಸ್ಟ್ ಅಂತ ಹೇಳ್ಬೋದು, ಮಿಸ್ಟರ್ ಬಸವರಾಜ್ ಐರೋಡ್ಗಿ ಸರ್ ಇದ್ದಾರೆ. ಅವ್ರನ್ನೂ ಕೂಡ ನಾ ಇನ್ವೈಟ್ ಮಾಡ್ತೀನಿ. ಬಸವರಾಜ್ ಸರ್, ಇವ್ರಿಗೆ ರಾಜು ಸರ್ ಕೊಟ್ಟಿದ್ದೀರಿ, ಹೇಗೆ ಅನ್ನಿಸ್ತಾ ಇದೆ ನಿಮಗಿದು ಬೆಳೆ?
ಇಲ್ಲ, ಚೆನ್ನಾಗಿ ಅನಿಸ್ತದೆ ಸರ್. ಇವಾಗ ಇದು ಅಗಿ ಮಾಡಿ ಏನು ಹಚ್ಚಾರಲ್ರಿ, ಒಂದು ತಿಂಗಳಾಯ್ತು.
ಹಾಂ.
ಒಂದು ತಿಂಗಳಲ್ಲಿ ಈಗ ಒಟ್ಟೆ ಎರಡು ಡೋಸ್ ಆಗ್ಯಾವ ರೀ. ಫಸ್ಟ್ ಒಂದು ಸಾಯಿಲ್ ಕೇರ, ಆಮೇಲೆ ಸಾಯಿಲ್ ಬೂಸ್ಟರ್.
ಹ್ಞೂ ಹ್ಞೂ
ಅದು ಸಾಯಿಲ್ ಬೂಸ್ಟರ್ ನಿನ್ನೆ ಮೊನ್ನೆ ಹೊಡೆದಾರ ಅವರು.
ಹ್ಞೂ
ಈಗ ಇನ್ನೊಂದು ಸ್ಪ್ರೇ ಮ್ಯಾಜಿಕ್ಕು ಮತ್ತು ರಕ್ಷಕ ಸ್ಪ್ರೇ ಮಾಡಿದ್ರೆ ಇದೇನು ಸ್ವಲ್ಪ ತುದಿ ಏನು ಒಣಗ್ದಂಗೆ ಕಾಣಿಸ್ತಲ್ಲ ರೀ, ಅದು ಕ್ಲಿಯರ್ ಆಗ್ತದೆ.
ಹ್ಞೂ
ಒಟ್ಟು ಒಂದು ಐದಾರು ಸ್ಪ್ರೇ ಬರ್ತಾವೆ ರೀ.
ಹ್ಞೂ
100% ರಿಸಲ್ಟ್ ಬರ್ತದೆ. ಇದ್ರ ಜೊತೆಗೆ ಭೂಮಿಯ ಒಂದು ಫಲವತ್ತತೆಯೂ ಜಾಸ್ತಿ ಆಗ್ತದೆ. ಇದೊಂದು ಒಳ್ಳೆ ರಿಸಲ್ಟ್. ಮತ್ತು ಆಮೇಲೆ ಇದನ್ನು ನಾವು ಸ್ಟೋರೇಜ್ ಮಾಡಿಟ್ರು ಕೂಡ ಬೇಗ ಈ ಈರುಳ್ಳಿ ಹಾಳಾಗಲ್ಲ ಸರ್. ಅದಕ್ಕೆ ನಾ ಇದನ್ನ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀವಿ ಅಂದ್ರೆ, ಇದು ನಾವು ವಿಕ್ಟ್ರಿ ಕಂಪ್ನಿ ಇದೊಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಬಳಸೋದ್ರಿಂದ ಭೂಮಿಯ ಫಲವತ್ತತೆ ಉಳಿಸೋದ್ರ ಜೊತೆಗೆ ರೈತರ ಆದಾಯನೂ ಕೂಡ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಮುಂಬರುವ ದಿನಗಳಲ್ಲಿ ಈ ಭೂಮಿ ಕೂಡ ನಾವು ಮುಂದಿನ ಯುವ ಜನಾಂಗಕ್ಕೆ, ಯುವ ಪೀಳಿಗೆಗೆ ಒಂದು ಫಲವತ್ತಾದ ಭೂಮಿ ಬಿಟ್ಟು ಹೋಗ್ಲಿಕ್ಕೆ ಹೇಳಕ್ಕೆ ಬಯಸ್ತೇನೆ.
Okay, thank you.
ಸೊ ಇವತ್ತು ಫಸ್ಟ್ ಟೈಮ್ ಬಂದಿರೋದು ಈ ಒಂದು ಪ್ಲಾಟ್ಗೆ. ತುಂಬ ಖುಷಿ ಪಡ್ತಾ ಇದ್ದಾರೆ ರೈತರು. ಇವತ್ತು ವಿಕ್ಟ್ರಿ ಇದು ಲೈಫ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಮೂಮೆಂಟ್ ಮಾಡಿ ಇವತ್ತು ಸಿಂದಗಿ ಭಾಗದಲ್ಲಿ ಶಾಪಿಯನ್ನು ಕೂಡ ಇವರು ಹಾಕ್ಕೊಂಡಿದ್ದಾರೆ. ಅವರಿಗೆ ಒಂದು ವಿಕ್ಟ್ರಿ ಕಂಪ್ನಿ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಈ ಎಡೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಇದೇ ರೀತಿ ರೈತರಿಗೆ ಒಂದು ಖುಷಿ ವಿಚಾರ ಮಾಡಲಿಕ್ಕೆ ನಾವು ಹೊರಟಿರೋದು. ಎಲ್ಲರಿಗೂ thank you, thank you very much all leaders.